ಈ ಮಂಗಳಕರ ಬೆಳಕಿನ ಹಬ್ಬದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂತೋಷದ ಹೊಳಪು ಮುಂಬರುವ ವರ್ಷದಲ್ಲಿ ನಿಮ್ಮ ದಿನಗಳನ್ನು ಬೆಳಗಿಸಲಿ. ದೀಪಗಳ ಹಬ್ಬವು ನಿಮ್ಮ ಜೀವನವನ್ನು ಸಂತೋಷ ಮತ್ತು ಯಶಸ್ವಿನಿಂದ ಬೆಳಗಿಸಲಿ. ಕತ್ತಲೆ ಕರಗುವಂತೆ ಕಷ್ಟ ಕರಗಲಿ. ದೀಪದ ಬೆಳಕಿನಂತೆ ಸಂತೋಷ ಬರಲಿ, ಜೀವನ ಆನಂದವಾಗಿರಲಿ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಮಾಜಿ ಸಚಿವರು ಹಾಗೂ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು. ಶ್ರೀ ಶರಣಗೌಡ ಪಾಟೀಲ್ ಬಯ್ಯಾಪುರ್, ವಿಧಾನ ಪರಿಷತ್ ಸದಸ್ಯರು, ಕೊಪ್ಪಳ ಹಾಗೂ ರಾಯಚೂರು. ಶ್ರೀ ದೊಡ್ಡ ಬಸವನಗೌಡ ಪಾಟೀಲ್ ಬಯ್ಯಾಪುರ್, ಯುವ ಮುಖಂಡರು, ಕುಷ್ಟಗಿ.
ನಮ್ಮ ನಾಡಿನ ಸ ಸರ್ವ ಜನರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುವುದರ ಮೂಲಕ ಇವತ್ತು ಜೀವನದಲ್ಲಿ ಕಷ್ಟ ಸುಖಗಳು ಸಾಕಷ್ಟು ಬರ್ತಾ ಇವೆ. ಯಾವ ರೀತಿ ಕಷ್ಟಗಳು ಬಂದಾಗ ಕತ್ತಲು ಕವಿದಂತೆ ಆಗಿರುತ್ತದೆ ಮನುಷ್ಯನಿಗೆ. ಆ ಕತ್ತಲನ್ನು ಓಡಿಸಲಿಕ್ಕೆ ನಾವು ದೀಪವನ್ನು ಬೆಳಗಿ ನಮ್ಮ ಬೆಳಕನ್ನು ಪಡೆದುಕೊಂಡು ನಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ನಾವು ಕೂಡ ಈ ಹಬ್ಬದಲ್ಲಿ ಪ್ರತಿಯೊಬ್ಬರು ಒಬ್ಬರಿಗೊಬ್ಬರು ಈ ಸಿಹಿ ವಿತರಣೆ ಮಾಡಿಕೊಂಡು ಮತ್ತು ಒಬ್ರಿಗೊಬ್ಬರು ವಿಶ್ವಾಸಿಕವಾಗಿ ಮಾತನಾಡ್ತಕ್ಕಂಥದ್ದು, ಆತ್ಮೀಯವಾಗಿರ್ತಕ್ಕಂಥದ್ದು, ಭಾವೈಕ್ಯತೆ ಆಗಿರ್ತಕ್ಕಂಥ ಕೆಲಸ ಆಗಬೇಕನ್ನೋದೇ ಯಾವುದೇ ಹಬ್ಬ ಹರಿದಿನದ ಒಂದು ಸಂಕೇತ. ಆ ಹಿನ್ನೆಲೆಯಲ್ಲಿ ದೀಪಾವಳಿ ಕೂಡ ಆ ಒಂದು ದೊಡ್ಡ ಹಬ್ಬ ಆಗಿರೋದ್ರಿಂದ ಈ ಹಬ್ಬದಲ್ಲಿ ನಾವು ಲಕ್ಷ್ಮೀ ತಾಯಿಯನ್ನು ಪೂಜೆಗೊಳಿಸಿ ಆ ನಮಗೆ ಹೆಚ್ಚಿನ ಒಂದು ಶಕ್ತಿ, ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಮ್ಮ ತಾಯಿ ಅಂತೇಳಿ ಬೇಡಿಕೊಳ್ತಕ್ಕಂಥ ಒಂದು ಕೆಲಸ ಆಗಿರೋದ್ರಿಂದ ಇವತ್ತು ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಇವತ್ತು ಮತ್ತು ನಾಳೆ ಎರಡು ದಿನ ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡ್ತಕ್ಕಂಥದ್ದನ್ನು ಮಾಡಿ ನಾವೆಲ್ಲರೂ ಒಳ್ಳೆಯ ಜೀವನವನ್ನು ನಡೆಸೋಣ ಅಂತೇಳಿ ಹಾರೈಸುತ್ತೇನೆ.
ಸರ್, ಈ ಪಟಾಕಿ ಸಿಡಿಸೋದ್ರ ಬಗ್ಗೆ ಏನು ಸಂದೇಶ ಹೇಳ್ತೀರಿ ಸರ್ ಸಾರ್ವಜನಿಕರಿಗೆ?
ಪಟಾಕಿ ನೋಡ್ರಿ, ಒಟ್ಟು ಪಟಾಕಿಯನ್ನು ಸಿಡಿಸದೇ ಇರತಕ್ಕಂಥದ್ದು ಭಾಳ ಉತ್ತಮವಾದಂಥ ಕೆಲಸ, ಯಾವುದೇ ಪಟಾಕಿ. ಆದರೆ ಇವತ್ತು ಪರಿಸರ ಮಾಲಿನ್ಯ ಆಗಬಾರ್ದು ಅಂಥೇಳಿ ಸರ್ಕಾರ ವೈಜ್ಞಾನಿಕವಾಗಿ ಈ ಹಸಿರು ಪಟಾಕಿ ಅಂಥೇಳಿ ತಂದಿರತಕ್ಕಂಥದ್ದನ್ನು ನೋಡಿದಾಗ ಆ ಒಂದು ಪಟಾಕಿಯನ್ನು ಆರಿಸ್ಬೇಕು, ಇದು ಉತ್ಸಾಹಕ್ಕಾಗಿ ಆ ಮಾಡ್ತಕ್ಕಂಥ ಒಂದು ಕೆಲಸ ಆಗಿರೋದ್ರಿಂದ ಎಲ್ಲರೂ ಕೂಡ ಆ ಹಸಿರು ಪಟಾಕಿಯನ್ನು ತಂದು ಸಂಭ್ರಮದಿಂದ ಆಚರಣೆ ಮಾಡಬೇಕು. ಮಾರಾಟಗಾರರು ಕೂಡ ಆ ವಸ್ತುಗಳನ್ನೇ ತಂದು ಸರ್ಕಾರ ನಿಗದಿ ಮಾಡಿದ ರೂಲ್ಸ್ನ ಅಡಿಯಲ್ಲಿ ಕೆಲಸ ಮಾಡಲಿ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ.
ಸಮಸ್ತ.